ಹಲೋ ಹೇ ಸ್ನೇಹಿತರೆ, ನಾವೀಗ ನಿಮ್ಗೆ ತೋರಿಸ್ತಿರುವ ದೇವಸ್ಥಾನ ಯಾವುದಪ್ಪ ಅಂತಂದರೆ ಶ್ರೀರಂಗಪಟ್ಟಣದಲ್ಲಿ ಇರುವಂತಹ ಶ್ರೀರಂಗನಾಥ ಸ್ವಾಮಿ ದೇವಸ್ಥಾನ ಇದು. ಇದೆಲ್ಲ ದೇವಸ್ಥಾನದ ಮುಂದ್ಗಡೆಯಲ್ಲಿ ಇರುವಂತಹ ಒಂದು ಪ್ಲೇಸು. ದೇವಸ್ಥಾನಕ್ಕೆ ಬೇಕಾಗಿರುವಂತಹ ಹಣ್ಣು, ಊದ್ಗಡ್ಡೆ, ಕಾಯಿ, ಕರ್ಪೂರ ಎಲ್ಲ ಕೂಡ ಇಲ್ಲಿ ಸಿಗುತ್ತದೆ ಈ ಪ್ಲೇಸಲ್ಲಿ. ವರ್ಷ ಪೂರ್ತಿ ಇರುತ್ತದೆ. ನೀವು ಯಾವ ಸಮಯದಲ್ಲಿ ಬಂದರೂ ಕೂಡ ಇಲ್ಲಿ ದೇವಸ್ಥಾನಕ್ಕೆ ಬೇಕಾದಂತಹ ಐಟಮ್ ಸಿಗುತ್ತೆ. ಇದು ಏನಪ್ಪಾ ಅಂತ ಅಂದ್ರೆ ಮುಂದ್ಗಡೆ ಹೋದ್ರೆ ಕಾವೇರಿ ನದಿ ಸಿಗುತ್ತೆ. ಇದೆಲ್ಲ ಕಾವೇರಿ ನದಿ ದಡ. ಆ ಕಡೆ ಈ ಕಡೆ ಸ್ಟ್ರೈಟ್ ಹೋದ್ರೆ ಕಾವೇರಿ ನದಿ ಸಿಗುತ್ತೆ. ಹಾಗೆ ಮುಂದೆ ಕಾವೇರಿ ನದಿ ನೋಡಿಕೊಂಡು ಯಾವ ನೀರು ಎಷ್ಟಿದೆ ಏನಂತ ನೋಡಿಕೊಂಡು ಬರೋಣ ಬನ್ನಿ. ನೋಡ್ಬೋದು ಸ್ನೇಹಿತರೆ, ಇದು ಕಾವೇರಿ ನದಿ. ಇದು ನೀರು ತುಂಬಾ ಅಂದ್ರೆ ತುಂಬಾ ಕಡಿಮೆನೇ ಇದೆ. ಈ ಸ್ಥಳದಲ್ಲಿ ಅಲ್ಲಿ ಹೋಗ್ತಾ ಇದೆಯಲ್ಲ ರೈಲು, ಅದೇ ರೈಲಲ್ಲಿ ಕೂಡ ನಾವು ಬಂದಿದ್ವಿ ಇಲ್ಲಿಗೆ. ಇಲ್ಲಿ ಕಾವೇರಿ ನದಿಯಲ್ಲಿ ಕನ್ನಡ ಚಿತ್ರರಂಗಗಳಲ್ಲಿ ಅತ್ಯುನ್ನತವಾದಂತಹ ಒಂದು ಡಾಕ್ಟರ್ ವಿಷ್ಣುವರ್ಧನ ಸರ್ ಅವರು ಒಂದು ಫಿಲಮ್ ಅನ್ನ ಶೂಟ್ ಮಾಡಿದ್ದಾರೆ. ಈ ನದಿಯಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅವರು ಯಜಮಾನ ಮೂವಿಯನ್ನ ಶೂಟ್ ಮಾಡಲಾಗಿದೆ. ಒಂದು ಸಾಂಗು ಪೂರ್ತಿ ಕೂಡ ಇಲ್ಲೇ ಇದೇ ನದಿಯಲ್ಲಿ ಶೂಟ್ ಮಾಡಿರೋದು. ಪ್ಲೇಸ್ ಯಾವುದು ಅಂತ ನಮಗೂ ಕೂಡ ಕನ್ಫರ್ಮ್ ನಾನು ಕೂಡ ನೋಡಿಲ್ಲ. ಒಟ್ಟು ಇದೇ ನದಿಯಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸ್ನೇಹಿತರೆ. ಆ ನದಿ ಕೂಡ ತುಂಬ ಅತ್ಯುನ್ನತವಾದಂತಹ ನದಿ ಇದು. ಇದು ಟಿಪ್ಪು ಸುಲ್ತಾನ್ ಅವರು ಜೈಲಿದು. ಟಿಪ್ಪು ಸುಲ್ತಾನ್ ಅವರು ಬ್ರಿಟಿಷರನ್ನ ಜೈಲಿಗೆ ಹಾಕುವಂತಹ ಇದು ಸ್ಥಳ. ಆ ಸ್ಥಳದ ಬಗ್ಗೆ ನಿಮಗೆ ಸ್ವಲ್ಪ ಪರಿಚಯ ಮಾಡಿಕೊಡ್ತೀನಿ, ನೋಡ್ಕೊಂಬರೋಣ. ಇದೆಲ್ಲ ದೇ ಟಿಪ್ಪು ಸುಲ್ತಾನ್ ಅವರು ಜೈಲು ಇದೆಯಲ್ಲ, ಆ ಜೈಲಿಂದ ಹೊರಗಡೆ ಇರುವಂತಹ ಒಂದು ಸ್ಥಳ ಯಾವ ಥರ ಇದೆ, ಏನು ಜೈಲು ಯಾವ ಥರ ಇದೆ ಅಂತಂದೇಳಿ ನಿಮಗೆ ಸ್ವಲ್ಪ ಪರಿಚಯ ಮಾಡಿಕೊಡ್ತೀನಿ. ಒಳಗಡೆ ಹೋಗೋಣ ಬನ್ನಿ ಸ್ನೇಹಿತರೆ, ನೋಡ್ಕೊಂಬರೋಣ. ಇದೆಲ್ಲ ಟಿಪ್ಪು ಸುಲ್ತಾನ್ ಅವರ ಜೈಲು ಇದು. ಇದು ಟಿಪ್ಪು ಸುಲ್ತಾನ್ ಕಟ್ಟಿಸಿರುವಂತಹ ಜೈಲು ಇದು. ಈ ಅಂಡರ್ಗ್ರೌಂಡ್ ಇರುವಂತಹ ಒಂದು ಜೈಲು ಸ್ನೇಹಿತರೆ. ಇದೆಲ್ಲ ಭೂಮಿ ಮೇಲ್ಗಡೆ ಇರುವಂತಹ ಒಂದು ಇದು ಕಾಂಪೌಂಡು, ಜೈಲ್ ಮೇಲ್ಗಡೆ ಇರುವಂತಹ ಇದು. ಈ ಜೈಲು ಭೂಮಿ ಒಳಗಡೆ ಅಂಡರ್ಗ್ರೌಂಡ್ ಅಲ್ಲಿ ಕಟ್ಟಿದ್ದಾರೆ. ಇದು ಒಳಗಡೆ ಹೋಗ್ತಿರುವಂತಹ ಇದು ಪ್ಲೇಸ್ ಇದು. ಇದಕ್ಕೆ ಹದಿಮೂರು ಬಾಗಿಲು ಇದೆ ಸ್ನೇಹಿತರೆ. ಸಿಂಗ್ ಸಿಂಗಲ್ ಆ ಥರ ಏನಿಲ್ಲ, ಟೋಟಲ್ ಹದಿಮೂರು ಬಾಗಿಲುಗಳನ್ನು ಮಾಡಿದ್ದಾರೆ ಈ ಜೈಲಿಗೆ. ಅದು ಅಂಡರ್ಗ್ರೌಂಡ್ ಅಲ್ಲಿ ಇರುವಂತಹ ಇದು. ಇದು ಒಳಗಡೆ ಹೋಗ್ತಾ ಇದೀವಿ ಇಲ್ಲಿ. ಹೀಗಿದೆ ನೋಡ್ಕೊಂಬರೋಣ ಬನ್ನಿ. ಜೈಲು ಟಿಪ್ಪು ಸುಲ್ತಾನ್ ಕಟ್ಟಿಸಿರುವಂತಹ ಜೈಲಿದು.
ಇಲ್ಲಿ ಎಲ್ಲ ರೈಟ್ ಸೈಡ್ಗೆ ಕಲ್ಲುಗಳಿದಾವಲ್ಲ ಮತ್ತು ಸ್ಟ್ರೈಟ್ ಕಲ್ಲುಗಳಿದಾವಲ್ಲ, ಅಲ್ಲಿಗೆ ಬ್ರಿಟಿಷರನ್ನು ಕರ್ಕೊಂಬಂದು ಕಟ್ಟಾಕನಂತೆ. ಇದಕ್ಕೆ ಟೋಟಲ್ ಆಗಿ ಕಂಬಗಳು ಇನ್ ಇಪ್ಪತ್ನಾಲ್ಕು ಇಪ್ಪತ್ತೈದು ಕಂಬಗಳಿದಾವಂತೆ ಸ್ನೇಹಿತರೆ. ಇಲ್ಲಿ ಕಲ್ಲುಗಳಿದಾವಲ್ಲ, ಈ ಕಲ್ಲುಗಳು ಇದಕ್ಕೆ ಆ ಕಡೆ ಈ ಕಡೆ ಕೈ ಬ್ರಿಟಿಷರಿಗೆ ಕಟ್ಟಾಕಿ ಆ ಕಲ್ಲು ಕಂಬಗಳಿಗೆ ಬ್ರಿಟಿಷರ್ನ ಆ ಕಡೆ ಈ ಕಡೆ ಎರಡು ಕೈಗಳನ್ನು ಕಟ್ಟಾಕಿ ಇದ್ರ ತುಂಬ ನೀರು ಬಿಡೋಣಂತೆ ಸ್ನೇಹಿತರೆ. ಒಂದು ಸತಿಗೆ ಇಪ್ಪತ್ತೈದು ಜನ ಕೈಗಳು ಕಟ್ಟಾಕಿ ಇದ್ರ ತುಂಬ ನೀರು ಬಿಟ್ಟು ನೀರು ಕುಡಿಸಿ ನೀರು ಕುಡಿಸಿನೇ ಸಾಯಿಸೋಣಂತೆ ಸ್ನೇಹಿತರೆ. ಈ ಜೈಲು ತುಂಬ ಅಂದರೆ ತುಂಬ ಡೇಂಜರಸ್ ಆದಂತಹ ಒಂದು ಇದು ಪ್ಲೇಸ್ ಇದು. ಈ ಗೋಡೆಗಳು ನೋಡ್ಬೋದು ಸ್ನೇಹಿತರೆ, ಒಂದೊಂದು ಅಡಿ ಒಂದೂವರೆ ಅಡಿ ಈ ಗೋಡೆಗಳಿದೆ. ತುಂಬ ಹೈಟ್ ಏನಿಲ್ಲ, ಸ್ವಲ್ಪ ಬಕ್ಕೊಂಡು ಹೋಗ್ಬೇಕಾಗತ್ತೆ. ಹಾಗಾಗಿ ತುಂಬಾ ಜೋರಾಗಿ ಹೋಗೋಕ್ಕೂ ಬರಲ್ಲ ಸ್ನೇಹಿತರೆ. ಇದು ಫಿರಂಗಿ, ಇದು ಯುದ್ಧ ಸಮಯದಲ್ಲಿ ಬಳಸಿದಂತಹ ಒಂದು ದೊಡ್ಡ ಫಿರಂಗಿ ಇದು. ಅವರಲ್ಲಿ ಇದ್ದಂತಹ ಫಿರಂಗಿಯಲ್ಲಿ ಇದೇ ದೊಡ್ಡದು ಅನಿಸುತ್ತೆ. ಇದನ್ನು ತಂದು ಒಂದೇ ಒಂದು ಜೈಲಲ್ಲಿ ತಂದು ಹಾಕಿದ್ದಾರೆ. ಮಿಕ್ಕಿದಂತಹ ಫಿರಂಗಿಗಳೆಲ್ಲ ಅರಮನೆಯಲ್ಲಿ ಇಟ್ಟಿದ್ದಾರೆ ಸ್ನೇಹಿತರೆ. ಇದು ಸುಮಾರು ಒಂದೂವರೆ ಕ್ವಿಂಟಲ್ ಬರುತ್ತೆ ಸ್ನೇಹಿತರೆ. ಇದು ಫಿರಂಗಿ ಇದು ಒಂದೂವರೆ ಕ್ವಿಂಟಲ್ ಬರುತ್ತೆ ಸ್ನೇಹಿತರೆ, ದೊಡ್ಡದಂತಹ ಫಿರಂಗಿ ಇದು. ಇದೇನಪ್ಪ ಅಂತಂದರೆ ಟಿಪ್ಪು ಸುಲ್ತಾನ್ ಅವರು ಕಟ್ಟಿಸಿರುವಂತಹ ಅರಮನೆ ಇದು. ನಾವೀಗ ಟಿಪ್ಪು ಸುಲ್ತಾನ್ ಅವರ ಅರಮನೆ ಹೊರಗಡೆ ಇದ್ದೀವಿ. ಈಗ ಒಳಗಡೆ ಹೋಗೋಣ ಬನ್ನಿ ಸ್ನೇಹಿತರೆ. ಇದು ಗೇಟ್, ಟಿಪ್ಪು ಸುಲ್ತಾನ್ ಅವರ ಮುಂದ್ಗಡೆ ಅರಮನೆಯ ಮುಂದೆ ಇರುವಂತಹ ಗೇಟ್. ಒಳಗಡೆ ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಅರಮನೆ ಯಾವ ಥರ ಇದೆ ಏನು ಅಂತಂದೇಳಿ ಸ್ವಲ್ಪ ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ತೋರಿಸ್ತೀನಿ ಟಿಪ್ಪು ಸುಲ್ತಾನ್ ಅವರ ಅರಮನೆ. ಸಾರಿ ಸ್ನೇಹಿತರೆ, ಟಿಪ್ಪು ಸುಲ್ತಾನ್ ಅವರ ಮನೆ ಏನ ಏನೂ ಇಲ್ಲ, ಎಲ್ಲ ಯುದ್ಧದ ಸಮಯದಲ್ಲಿ ಶತ್ರುಗಳು ಬಂದೆಲ್ಲ ನಾಶ ಮಾಡಿದ್ದಾರೆ. ಇಲ್ಲಿ ವಿಡಿಯೋ ಕೂಡ ತೆಗಿಯೋದಕ್ಕೆ ಬಿಡಲ್ಲ, ಎಲ್ಲ ಫೋಟೋ ಮಾತ್ರ ತೆಗಿಬೇಕು. ಹಾಗಾಗಿ ಫೋಟೋಗಳನ್ನು ಮಾತ್ರ ಹಾಕ್ತೀನಿ ಸ್ನೇಹಿತರೆ, ಫೋಟೋ ಮಾತ್ರ ನೋಡ್ಬೋದು. ಇದು ಟಿಪ್ಪು ಸುಲ್ತಾನ್ ಅವರು ಬಿ ಸತ್ತು ಬಿದ್ದಂತಹ ಸ್ಥಳ ಸ್ನೇಹಿತರೆ. ಟಿಪ್ಪು ಅವರು ಯುದ್ಧ ಮಾಡಿ ಎಲ್ಲಿ ಸತ್ತರು ಅನ್ನೋದಕ್ಕೆ ಒಂದು ಪ್ರೂಫ್ ಸ್ನೇಹಿತರೆ. ಇದೇ ಸ್ಥಳದಲ್ಲಿ ಟಿಪ್ಪು ಅವರು ಮರಣವನ್ನು ಹೊಂದಿದ್ರು ಅನ್ನೋದಕ್ಕೆ ಒಂದು ಸ್ಮಾರಕವನ್ನು ಸೃಷ್ಟಿ ಮಾಡಿದ್ದಾರೆ ಸ್ನೇಹಿತರೆ. ಇದೇ ಸ್ಥಳದಲ್ಲಿ ಟಿಪ್ಪು ಅವರ ಹೆಣ ಸಿಕ್ಕಿತ್ತು ಅಂತಂದೇಳಿ ಇಲ್ಲಿನ ಸ್ಥಳೀಯರು ಹೇಳಿದ್ದಾರೆ ಸ್ನೇಹಿತರೆ. ಇದು ಏನಪ್ಪಾ ಅಂತಂದರೆ ಟಿಪ್ಪು ಸುಲ್ತಾನ್ ಬೇಸಿಗೆ ಅರಮನೆ ಮತ್ತು ವಸ್ತು ಸಂಗ್ರಹಾಲಯ. ಅಂದರೆ ಏನಪ್ಪಾ ಅಂತಂದರೆ ಟಿಪ್ಪು ಸುಲ್ತಾನ್ ಬಳಸ್ತಿದ್ದಂತಹ ವಸ್ತುಗಳು ಏನಿದಾವೆ, ಯುದ್ಧ ಸಾಮಗ್ರಿಗಳು ಎಲ್ಲ ಅದಕ್ಕೆ ಅಂತಲೇ ಒಂದು ಅರಮನೆಯನ್ನು ಸೃಷ್ಟಿ ಮಾಡಿದ್ದಾರೆ ಸ್ನೇಹಿತರೆ.
ಈ ಅರಮನೆ ಒಳಗಡೆ ಅವನ್ನೆಲ್ಲ ಇದ್ದ ಸಾಮಗ್ರಿಗಳನ್ನು ಅಡಗಿ ಇಡ್ತಿದ್ರು ಅಂತಂದೇಳಿ ಇಲ್ಲಿ ಇದು ಇದು ಇರುವಂತಹ ಸ್ಥಳ ಏನ ಎಲ್ಲಿ ಅಂತ ಅಂದರೆ ಶ್ರೀರಂಗಪಟ್ಟಣದಲ್ಲಿ government bus stand opposite Mysuru ಕಡೆಯಿಂದ ಬರ್ತಾ ರೈಟ್ ಸೈಡಿಗಿದೆ. ರೈಟ್ ಸೈಡಿಗಿಂದ ಒಂದು ಸ್ವಲ್ಪ ದೂರ ಮುಂದೆ ಬಂದರೆ ಲೆಫ್ಟ್ ಸೈಡಲ್ಲಿ ಒಂದು ಗೇಟ್ ಇದೆ. ಆ ಗೇಟಿಂದ ಒಳಗಡೆ ಹೋದರೆ ಇಲ್ಲಿಂದಲೇ ಒಳಗಡೆ ಹೋಗ್ತಾ ಇರುವಂತಹ ಇದು. ಒಳಗಡೆ ಹೋಗೋಣ ಬನ್ನಿ. ಒಳಗಡೆ ಹೋದರೆ ಅಲ್ಲಿ ಅರಮನೆ ಇದೆ ಸ್ನೇಹಿತರೆ. ಇದು ಎಂಟ್ರೆನ್ಸ್ ಗೇಟ್ ಇದು. ಒಳಗಡೆ ಹೋಗ್ತಾ ಇದೆ ಟಿಪ್ಪು ಸುಲ್ತಾನ್ ಅವರು ವಸ್ತುಗಳ ಎಲ್ಲಿ ಇಡ್ತಿದ್ರು. ಇದು ಎಂಟ್ರೆನ್ಸ್ ಸ್ನೇಹಿತರೆ. ಇದು ಒಳಗಡೆ ಬಂದಿದ್ದೀವಿ ನಾವು ಆಲೆ ಈಗ. ಇಲ್ಲಿಂದ ಮತ್ತೆ ಒಳಗಡೆ ಹೋಗಬೇಕು. ಈಗ ನಾವು ಒಳಗಡೆ ಬಂದಿದ್ದೀವಿ ಸ್ನೇಹಿತರೆ. ಇದೆಲ್ಲ ಟಿಪ್ಪು ಸುಲ್ತಾನ್ ಅವರು ವಸ್ತುಗಳನ್ನು ಬಚ್ಚಿಡ್ತಿದ್ರು ಮತ್ತು ಅವನ್ನೆಲ್ಲ ಇಡ್ತಿದ್ರಲ್ಲ ಆ ಕೋಟೆ ಸ್ನೇಹಿತರೆ. ಇದೆಲ್ಲ ಆ ವಸ್ತುಗಳಿಗಂತ ಇಡೋಕ್ಕಂತಲೇ ಒಂದು ಕೋಟೆ ಥರ ಮಾಡಿದ್ರು ಟಿಪ್ಪು ಸುಲ್ತಾನ್ ಅವರು. ಆ ಕೋಟೆ ಒಳಗಡೆ ಈಗ ಇದ್ದೀವಿ. ಆ ಕೋಟೆ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಒಳಗಡೆ ಬಂದು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಇದು ಕೋಟೆಯ ಹೆಬ್ಬಾಗಿಲು. ಅದು ಟಿಪ್ಪು ಸುಲ್ತಾನ್ ಅವರ ಕೋಟೆಯ ಹೆಬ್ಬಾಗಿಲಿದು. ಒಳಗಡೆ ನೋಡ್ತಾ ಇರ್ಬೋದು ಎಷ್ಟು ಆವರಣ ಇದೆ, ಎಷ್ಟು ಜಾಗ ಇದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಗಿಡ ಮರಗಳು, ತಂಪಾದ ಅಂತಹ ಮರಗಳು. ಬೇಸಿಗೆ ಇಂಥ ಟೈಮಲ್ಲಿ ಬಂದರೂ ಕೂಡ ಒಳ್ಳೆಯ ತಂಪಾಗಿರೋಂತಹ ಒಂದು ಸುಂದರವಾದಂತಹ ನೋಟ ಸ್ನೇಹಿತರೆ. ಯಾವ ಥರ ಮಾಡಿದ್ದಾರೆ ಅವರ ಅರಮನೆಯ ಅಂಗಳದಲ್ಲಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸ್ನೇಹಿತರೆ. ಇದು ಅರಮನೆ ಗೇಟ್. ಇದು ಒಳಗಡೆ ಬರುವಂತಹ ಗೇಟು ಸ್ನೇಹಿತರೆ. ಇದು ಅರಮನೆಯ ಗೇಟು. ಇಲ್ಲಿಂದಲೇ ಒಳಗಡೆ ಎಂಟ್ರೆನ್ಸ್ ಆಗ್ಬೋದು, ಇಲ್ಲಿಂದ ಔಟ್ಸೈಡ್ ಆಗ್ಬೋದು. ಸ್ಮಾರಕದ ಆವರಣದಲ್ಲಿ ಸ್ವಚ್ಛತೆಯನ್ನು ಕಾಪಾಡಿ ಅಂದರೆ ಒಳಗಡೆ ಯಾರು ಕೂಡ ಕಸಕಡ್ಡಿ ಮತ್ತು ಪೇಪರನ್ನು ಹಾಕಬೇಡಿ ಅಂತ ಹೇಳ್ತಾರೆ ಸ್ನೇಹಿತರೆ. ಇದು ಎಲ್ಲ ಒಳಗಡೆ ಹೋಗ್ತಾ ಇದ್ದೀವಿ. ಆ ವಸ್ತುಗಳು ಮತ್ತು ಅದು ಅರಮನೆ ಯಾವ ಥರ ಇದೆ ಏನು ಅಂತ ಹೇಳಿ ಸ್ವಲ್ಪ ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಯಾವ ಥರ ಇದೆ ಅಂತೇಳಿ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಇಲ್ಲಿ. ಒಂದು ಗಲೀಜಿಲ್ದಂಗೆ, ಒಂದು ಪೇಪರ್ ಆಗಲಿ ಮತ್ತೊಂದು ಏನೇ ಇಲ್ಲದಂಗೆ ತುಂಬ ಚೆನ್ನಾಗಿ ಸೆಕ್ಯೂರಿಟಿಗಳು ನೋಡ್ಕೊಂಡಿದ್ದಾರೆ. ನೋಡ್ಬೋದು ಸ್ನೇಹಿತರೆ ಯಾವ ಥರ ಇದೆ. ಒಂದು ಒಂದು ಚೂರು ಕೂಡ ಗಲೀಜೇ ಇಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಸ್ನೇಹಿತರೆ. ಹಚ್ಚ ಹಸಿರು ಕೂಡ ಅದೇ ಥರ ಇದೆ. ಇಲ್ಲಿ ನದಿ ಕೂಡ ಇದೆ ಸ್ನೇಹಿತರೆ. ಇಲ್ಲಿ ಈ ಅರಮನೆಯ ಹಿಂದ್ಗಡೆಗೆ ನದಿ ಕೂಡ ಇದೆ. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡ್ಬೋದು ಸ್ನೇಹಿತರೆ. ಇದು ಅರಮನೆಯ ಮುಂದ್ಗಡೆ ಇರುವಂತಹ ಅದು ಗೇಟು. ಆ ಗೇಟಿಂದ ಒಳಗಡೆ ಬಂದರೆ ಅರಮನೆ ಕಾಣುತ್ತೆ. ಅರಮನೆಯ ಅರಮನೆಯಿಂದ ಆಪೋಸಿಟ್ ಹಿಂದ್ಗಡೆ ಬಂದರೆ ಅದು ಗೇಟ್ ಕಾಣುತ್ತೆ ಸ್ನೇಹಿತರೆ. ಆ ಗೇಟಿಂದ ಒಳಗಡೆ ಬರು ಬರ್ಬೋದು. ಮತ್ತು ಹೊರಗಡೆ ಹೋಗ್ಬೇಕು ಅಂದ್ರೂ ಆ ಗೇಟಿಂದಲೇ ಹೊರಗಡೆ ಹೋಗಬೇಕು. ಹಾಗಾಗಿ ನಿಮ್ಗೆ ಅದನ್ನು ಸ್ವಲ್ಪ ಹೈಲೈಟ್ ಮಾಡಿ ತೋರಿಸ್ತೀನಿ ಸ್ನೇಹಿತರೆ. ಇದೆಲ್ಲ ಟಿಪ್ಪು ಸುಲ್ತಾನ್ ಅವರ ಅರಮನೆಯ ಮುಂದ್ಗಡೆ ಮತ್ತು ಹಿಂದ್ಗಡೆ ಇರುವಂತಹ ಸ್ಥಳ ಮತ್ತು ಜಾಗ ನೋಡಿ. ಅದು ಟಿಪ್ಪು ಸುಲ್ತಾನ್ ಅವರು ವಸ್ತುಗಳನ್ನು ಇಡುವಂತಹ ಮನೆ, ಅದು ಅರಮನೆ. ಅದರ ಮುಂದೆ ಗೇಟು. ಅದು ಮನೆ ಯಾವುದು, ಗೇಟ್ ಯಾವುದು ಅಂತಲೂ ಗೊತ್ತಾಗಲ್ಲ ಸ್ನೇಹಿತರೆ, ಆ ಥರ ಚೆನ್ನಾಗಿದೆ. ಇದೆಲ್ಲ ಟಿಪ್ಪು ಸುಲ್ತಾನ್ ಅವರು ಅರಮನೆ ಕಾಂಪೌಂಡು. ನೋಡ್ಬೋದು ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಮರಗಳಿದಾವಲ್ಲ ಅವು. ಒಂದು ಮರಗಳು ಇನ್ನೂರು ವರ್ಷಗಳ ಹಳೆಯ ಮರಗಳು ಸ್ನೇಹಿತರೆ. ಅವೆಲ್ಲ ಮರಗಳಿದಾವಲ್ಲ, ಒಂದೊಂದು ಮರವೂ ಕೂಡ ಅಲ್ಲಿ ತುಂಬ ಬೆಲೆ ಬಾಳುವಂತಹ ಮರಗಳು ಅವೆಲ್ಲ. ನೋಡ್ಬೋದು ಸ್ನೇಹಿತರೆ ಹೇಗಿದೆ ಆ ಮರ ಗಿಡಗಳು, ಪ್ರಕೃತಿ. ಇದು ಅರಮನೆ. ಆ ವಸ್ತುಗಳೆಲ್ಲ ಗನ್ನು, ಬುಲೆಟು ಮತ್ತು ಅವನ್ನೆಲ್ಲ ಇಡುವಂತಹ ಅರಮನೆ ಸ್ನೇಹಿತರೆ ಇದು. ಒಳಗಡೆ ಹೋಗ್ಕೊಂಬನ್ನಿ. ಇದು ಗೇಟ್, ಮುಂದೆ ಬರುವಂಥ ಗೇಟ್ ಆಗಲೇ ಹೇಳಿದ್ನಲ್ಲ ಸ್ನೇಹಿತರೆ, ಆ ಗೇಟ್ ಇದು. ಅದರ ಆಪೋಸಿಟ್ಟೇ ಅರಮನೆ ಇದೆ. ಲೆಫ್ಟ್ ಸೈಡಲ್ಲಿ ತೋರಿಸಿದರೆ ಗೇಟ್ ಮುಂದೆ ಆಪೋಸಿಟ್ ಇಲ್ಲಿ ಬರುತ್ತೆ ಲೆಫ್ಟ್ ಸೈಡಲ್ಲಿ. ರೈಟ್ ಸೈಡ್ಗೆ ತೋರಿಸಿದರೆ ಅರಮನೆ ಬರುತ್ತೆ ಸ್ನೇಹಿತರೆ. ಇದು ಅರಮನೆ. ನೋಡೋಕ್ಕೊಂಥರ ಹೊರಗಡೆಯಿಂದ ನೋಡಿದರೆ ಏನೂ ಗೊತ್ತಾಗಲ್ಲ ಸ್ನೇಹಿತರೆ. ಒಳಗಡೆ ಹೋದರೆ ಪ್ರತಿಯೊಂದು ಐಟಮ್ ನೋಡಿದರೆ ಭಯ ಆಗುತ್ತೆ, ಆ ಥರ ಐಟಮ್ಗಳಿದ್ದಾವೆ ಸ್ನೇಹಿತರೆ. ಇಲ್ಲಿ ಯಾಕೆ ಆ ಥರ ಇದು ಮಾಡಿದ್ದಾರೆ ಅಂದರೆ ಮಳೆ ಬಂದು ಎಲ್ಲ ನೆಂದೋಗುತ್ತೆ ಅಂತಂದೇಳಿ ಆ ಥರ ಟಾರ್ಪಲ್ ಇದನ್ನು ಮಾಡಿದ್ದಾರೆ ಸ್ನೇಹಿತರೆ. ಇದು ಅರಮನೆಯ ಹೊರಗಡೆ ಫಿರಂಗಿಗಳು ಫಿರಂಗಿಗಳು, ಗುಂಡುಗಳು, ಮದ್ದುಗಳು ನೋಡ್ಬೋದು ಸ್ನೇಹಿತರೆ. ಫಿರಂಗಿ ಮತ್ತು ಆ ಗುಂಡುಗಳು ಯಾವ ಥರ ಇದೆ ಅಂತಂದೇಳಿ, ಎಷ್ಟು ಫಿರಂಗಿಗಳಿದೆ ಅಂತ ಹೇಳಿ ನಿಮ್ಗೆ ತೋರಿಸ್ಕೊಡ್ತೀನಿ ಬನ್ನಿ. ಸುಮಾರು ಒಂದು ಆರರಿಂದ ಏಳು ಹೊರಗಡೆ ಫಿರಂಗಿಗಳಿದ್ದಾವೆ ಸ್ನೇಹಿತರೆ, ಯುದ್ಧ ಮಾಡೋಕ್ಕಂತಾನೆ. ತುಂಬ ಹಳೆಯ ವರ್ಷಗಳ ಫಿರಂಗಿಗಳಿವು ನೋಡ್ಬೋದು ಸ್ನೇಹಿತರೆ. ಇವೆಲ್ಲ ಒರಿಜಿನಲ್, ಇವು ಒರಿಜಿನಲ್ ಫಿರಂಗಿಗಳಿವೆಲ್ಲ. ಇದೆಲ್ಲ ಅದರ ಡೀಟೇಲ್ಸು ಸ್ನೇಹಿತರೆ. ಇಷ್ಟರಲ್ಲಿ ಇದಾಯಿತು. ಇದು ಅರಮನೆ ಸ್ನೇಹಿತರೆ. ಇಲ್ಲಿ ವಿಡಿಯೋ ತೆಗಿಯೋಕ್ಕೆ ಬಿಡಲ್ಲ, ಹಾಗಾಗಿ ಫೋಟೋ ತೆಗೆದು ಇದು ಮಾಡ್ಕೊಳ್ರಿ ಅಂತ ಹೇಳಿದರು. ಹಾಗಾಗಿ ನಿಮಗೆ ಫೋಟೋದ ಮುಖಾಂತರ ವೀಡಿಯೋನ ಹಂಚ್ಕೊತಿದ್ದೀನಿ ಸ್ನೇಹಿತರೆ. ಇಲ್ಲಿ ವಿಡಿಯೋ ತೆಗೆಯೋದಕ್ಕೆ ಬಿಡಲಿಲ್ಲ, ಹಾಗಾಗಿ ವೀಡಿಯೋ ಫೋಟೋನೇ ವೀಡಿಯೋ ಥರ ಹಾಕಿ ನಿಮಗೆಲ್ಲರಿಗೂ ತೋರಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಇದೆಲ್ಲ ಡೀಟೇಲ್ಸ್, ಅರಮನೆ ಡೀಟೇಲ್ಸು. ಟಿಪ್ಪು ಸುಲ್ತಾನ್ ದಂಡಯಾತ್ರೆ ದೃಷ್ಟಿ ಕೆಳಕಂಪಿ. ನಮಗೇನಾದರೂ ಡೀಟೇಲ್ಸ್ ಬೇಕು ಅಂತ ಅಂದರೆ ಇವನ್ನ ಓದ್ಕೊಂಡು ನಾವು ಡೀಟೇಲ್ಸು ತಿಳ್ಕೊಬೋದು ಸ್ನೇಹಿತರೆ. ಅರಮನೆ ಸ್ನೇಹಿತರೆ ಇದು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಟ್ಟಿದ್ದಾರೆ ಸ್ನೇಹಿತರೆ ಟಿಪ್ಪು ಸುಲ್ತಾನ್ ಅವರ ಕಾಲದಲ್ಲಿ ಅರಮನೆ ಇದು.
ಇವೆಲ್ಲ ನಮ್ಮ ಕರ್ನಾಟಕದಲ್ಲಿರುವಂತಹ ಕೋಟೆಗಳು. ನಂದಿ ಬೆಟ್ಟ ಆಗಿರ್ಬೋದು, ಚಿತ್ರದುರ್ಗ ಬೆಟ್ಟ ಆಗಿರ್ಬೋದು, ದುರ್ಗದ ಬೆಟ್ಟ ಆಗಿರ್ಬೋದು, ಪ್ರತಿಯೊಂದು ಬೆಟ್ಟದಲ್ಲೂ ಯುದ್ಧ ಮಾಡಿದಂತಹ ಒಂದು ಡೀಟೇಲ್ಸ್ ಸ್ನೇಹಿತರೆ ಇದೆಲ್ಲ ನೋಡ್ಬೋದು. ಇದೇನಪ್ಪ ಅಂತಂದರೆ ಟಿಪ್ಪು ಸುಲ್ತಾನ್ ಅವರು ಒಪ್ಪಂದಕ್ಕೆ ಏನಾದರೂ ಇದಾದ ಅಂತಂದರೆ ಮಾತುಕತೆಗೆ ಕುತ್ಕೊಳ್ತಿರುವಂತಹ ಒಂದು ಪ್ಲೇಸ್ ಟಿಪ್ಪು ಸುಲ್ತಾನ್ ಅವರದು. ನೋಡ್ಬೋದು ಸ್ನೇಹಿತರೆ, ಆ ಬುಲೆಟು ಗನ್ನುಗಳು ಹೇಗಿದ್ದಾವೆ ಆಗಿನ ಕಾಲದಲ್ಲಿ ಅಂತಂದೇಳಿ. ಇದೆಲ್ಲ ಒರಿಜಿನಲ್ ಸ್ನೇಹಿತರೆ. ಇದು ಬಾಕು, ಇದು ಒಂದು ಒಂದೊಂದು ಅಡಿ ಎರಡೆರಡು ಅಡಿ ಇದೆ ಸ್ನೇಹಿತರೆ. ಇದು ಇವೆಲ್ಲ ಒರಿಜಿನಲ್ಲು ಟಿಪ್ಪು ಸುಲ್ತಾನ್ ಅವರು. ಇದೆಲ್ಲ ಅವರು ಬ ಅವರು ಬಳಸ್ತಿದ್ದಂತಹ ಒರಿಜಿನಲ್ಲು ಗನ್ನುಗಳು, ಫ್ರೂ ಬುಲೆಟ್ಗಳು ಇವೆಲ್ಲ ಸ್ನೇಹಿತರೆ. ನೋಡ್ಬೋದು ಯಾವ ಥರ ಇದೆ ಇದಂತ ಬಾಕು. ಇದು ಬಾಕು ಸ್ನೇಹಿತರೆ ಇವೆಲ್ಲ. ಇದು ಖಡ್ಗ, ಬಾಕುಗಳು ಇವರೇ ನೋಡಿ ಸ್ನೇಹಿತರೆ, ಟಿಪ್ಪು ಸುಲ್ತಾನ್ ಅವರ ಫುಲ್ ಇಮೇಜ್ ಇದು. ಇದೆ ನೋಡ್ಕೊಳ್ಳಿ.